ಬಿರುಗಾಳಿಯೇ ಬಂದರು. ಮನದ ಕವಿಯಲ್ಲ. ಯಾವುದೋ ಜನ್ಮಾಂತರ ಅಂದದಿಂದ ನೋಡಲು ಬೆಳಕಿದೆ ಯಾವುದೋ ಜನ್ಮಾಂತರ. ನಿನ್ನನ್ನು ಕಂಡೆ ನಿನ್ನಲಿ, ನನ್ನನ್ನು ಕಂಡೆ ನಿನ್ನಲಿ, ನಿನ್ನನ್ನು ಕಂಡೆ. ಬಿರುಗಾಳಿ ಬಂದರು ಇರುವುದ ಅಂದದ. ಚಂದ ಮನದ.
Hi friends, namaste. Welcome. Welcome to my live. Namaste, good morning. Hi, good morning friends. ಎಲ್ರಿಗೂ ಟಿಫನ್ ಆಯ್ತಾ? Good morning. Welcome, welcome.
Sharu sister, hi sister, like done ಅಂತಿದ್ದಾರೆ. Thank you, thank you so much. ಹೇಗಿದ್ದೀರಾ ಅಂತಿದ್ದಾರೆ. ಚೆನ್ನಾಗಿದ್ದೀನಿ ಶರು ಸಿಸ್ಟರ್, ನೀವು ಚೆನ್ನಾಗಿದ್ದೀರಾ? ಟಿಫನ್ ಆಯ್ತಾ ನಿಮ್ದು ಅಂತಿದ್ದಾರೆ. ಟಿಫನ್ ಆಯ್ತು ಶರು ಸಿಸ್ಟರ್, ನಂದು ಪಲಾವ್ ಮಾಡಿದ್ದೆ. ನೀವೇನ್ ಮಾಡಿದ್ರಿ ಟಿಫನ್ನು? ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾರೆ Sharu sister, thank you, thank you so much. Like ಮಾಡಿ ಅಂತಿದ್ದಾರೆ. Thank you. Hanshika pi ಅವ್ರು ಬಂದಿದ್ದಾರೆ, ಹಲೋ ಅಂತ. Hi Hanshika, how are you? Welcome to my live. Sharu sister supporting message ಹೇಳಿದ್ದಾರೆ. Thank you, thank you so much. Thank you sister. ಹಾಗೆ ಐಡಲ್ಲಿ 12 ಮೆಂಬರ್ಸ್ ಇದ್ದೀರಾ. Welcome, welcome, welcome to my live. Thank you. 12 members ಇದ್ದೀರಾ, ನನಗೆ ಕಾಣಿಸ್ತಾ ಇದೆ CCTV footage ಅಲ್ಲಿ 12 ಮೆಂಬರ್ಸ್ ಇದ್ದೀರಾ. ನಮ್ಮ CCTV footage ಅಲ್ಲಿ 12 ಮೆಂಬರ್ಸ್ ಇದ್ದೀರಾ. Thank you, thank you so much. ಎಲ್ರು ಚೆನ್ನಾಗಿದ್ದೀರಾ? ತಿಂಡಿ ಆಯ್ತಾ? ಕಾಫಿ ಟೀ ಎಲ್ಲ ಆಯ್ತಾ? ಪಿತೃಪಕ್ಷದ ಹಬ್ಬ ಎಲ್ಲ ಮುಗೀತಾ ಎಲ್ರ ಮನೇಲೂ? ನಮ್ಮನೆ ಮುಗೀತು, ಪಿತೃಪಕ್ಷದ ಪೂಜೆ ಎಲ್ಲ ಮುಗೀತು. ಈ ಭಾನುವಾರ ಅಂದ್ರೆ ಸಂಡೆಗೆ ಲಾಸ್ಟ್ ಇದೆ ಪಿತೃಪಕ್ಷ. ಕೆಲವರೆಲ್ಲ ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ ಅಂತ ತುಂಬಾ ಜನ ಪಿತೃಪಕ್ಷ ಆಚರಣೆ ಮಾಡ್ತಾರೆ. ಆದ್ರೆ ಈ ಸಲ ಸೂರ್ಯಗ್ರಹಣ ಬಂದಿದೆ. ಸೂರ್ಯಗ್ರಹಣ ಬಂದಿರೋದ್ರಿಂದ ತುಂಬಾ ಜನ ಅವತ್ತು ಮಾಡ್ತಿಲ್ಲ. ಅದಕ್ ಮುಂಚೆನೆ ಎಲ್ಲ ಮುಗಿಸ್ಕೊಂತಾ ಇದ್ದಾರೆ. ಸೊ ನಾವು ಅಷ್ಟೇ ಸಂಡೇ, ಮಹಾಲಯ ಅಮಾವಾಸ್ಯೆ ಸಂಡೇ ಇದೆ ಪರವಾಗಿಲ್ಲ ಮಾಡ್ಬೋದು ಅನ್ಕೊಂಡಿದ್ವಿ. ಬಟ್ ಈ ಸಲ ಸೂರ್ಯಗ್ರಹಣ ಅಂತ ಇದೆ ಅಲ್ವಾ, ಸೊ ಅದಕ್ಕೆ ಬೇಡ ಅಂತ ಮುಂಚೆನೆ ಮುಗಿಸ್ಕೊಂಡಿದೀವಿ ಎಲ್ರು. ನಮ್ಮನೆ, ನಮ್ಮ ರಿಲೇಟಿವ್ಸ್ ಮನೆ, ಎಲ್ರ ಮನೇನೂ ಮುಗೀತು ಪೂಜೆ, ಪಿತೃಪಕ್ಷದ ಪೂಜೆ. ಯಾವುದು ಪೆಂಡಿಂಗ್ ಇಲ್ಲ, ಎಲ್ರ ಮನೇಲೂ ಆಗಿದೆ.
6 members ಇದ್ದೀರಾ. Thank you, thank you so much. ಯಾರೋ ಲೈಕ್ ಮಾಡಿದ್ದೀರಾ, thank you, thank you, thank you so much. Welcome. ಹೇಗಿದೆ ನಿಮ್ ಕಡೆ ವೆದರು? ನಮ್ ಕಡೆ ತುಂಬಾ ಬಿಸಿಲು ಇದೆ. ಇದಕ್ಕೆ 2 ಡೇಸ್ ಹಿಂದೆ ತುಂಬಾ ಮಳೆ ಇತ್ತು. ಕಂಟಿನ್ಯೂಸ್ ಆಗಿ ಡೈಲಿ ಬೆಳಗ್ಗೆ 11:30 ಅಥವಾ ಮಧ್ಯಾಹ್ನದಿಂದ ಡೈಲಿ ಮಳೆ ಬರ್ತಿತ್ತು. ನಿನ್ನೆಯಿಂದ ಮಳೆ ಇಲ್ಲ, ತುಂಬಾ ಬಿಸಿಲು ಇದೆ. 4 ಮೆಂಬರ್ಸ್ ಇದ್ದೀರಾ, welcome welcome. Basavaraj ಅವ್ರು ಬಂದಿದ್ದಾರೆ. Kuruba, hi sir, Basavaraj sir, good morning. Tiffin ಆಯ್ತಾ ನಿಮ್ದು? Welcome, welcome to my live. ಹೇಗಿದ್ದೀರಾ ಬಸವರಾಜ್ ಅವರೇ? ಟಿಫನ್ ಆಯ್ತಾ ನಿಮ್ದು? ಕರುನಾಡೆ ಕೈ ಚಾಚಿದೆ ನೋಡಿ ಹಸಿರುಗಳಲ್ಲಿ. ಸೊಪ್ಪು ಸೊಪ್ಪು ಅಂತ ಮಾರ್ಕೊಂಡು ಹೋಗ್ತಾ ಇದಾರೆ. ಆದ್ರೆ ಇವ್ರ ಹತ್ರ ಸೊಪ್ಪು ನಾನ್ ತಗೊಳಲ್ಲ ಜಾಸ್ತಿ, ಇವ್ರು ಸ್ವಲ್ಪ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಜೈ ಗಣೇಶ ತೇಗೂರ್, ಜೈ ರಾಯಣ್ಣ ಅಂತ ಇದ್ದಾರೆ ಬಸವರಾಜ್ ಅವರು. ಬಸವರಾಜ್ ಅವರೇ, ಟಿಫನ್ ಆಯ್ತಾ ನಿಮ್ದು? ಲೈವ್ಗೆ ಒಂದು ಲೈಕ್ ಕೊಡಿ, ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ please. Welcome welcome. 7 members ಇದ್ದೀರಾ, welcome. ನಮಸ್ತೆ. ಹಾರ್ಟ್ ಕೊಡ್ತಾ ಇದ್ದೀರಾ? ಸೂಪರ್. ಯಾರ ಹಾರ್ಟ್ ಎಲ್ಲ ಕೊಡ್ತಾ ಇದ್ದೀರಾ? Thank you, thank you so much.
ನಯನ ಮಧುರ ಮೌನ. ಬಸವರಾಜ್ ಅವರು ಊಟ ತಕ್ಕ ಅಂತೇನ? ಏನಿದು ಕೇಕ್ ಅಂತ ಕೇಕ್ ಎಲ್ಲ ಕಳ್ಸಿದೀರಲ್ಲ, ಬೆಳಿಗ್ಗೆ ಬೆಳಿಗ್ಗೆನೆ ಕೇಕ್ ಕೊಡ್ತಾ ಇದ್ದೀರಾ. ಯಾರ್ದು ಬರ್ತಡೇ ಬಸವರಾಜ್ ಅವರೇ? Welcome. 9 members ಇದ್ದೀರಾ, welcome. Good morning, ಶುಭೋದಯ. 14 ಮೆಂಬರ್ಸ್ ಇದ್ದೀರಾ ಇಡಲಿ. Thank you, thank you. ಇಷ್ಟೊಂದು ಜನ ಇದ್ದೀರಾ, ಪ್ಲೀಸ್ ಲೈವ್ಗೆ ಒಂದು ಲೈಕ್ ಮಾಡಿ. 14 ಮೆಂಬರ್ಸ್ ಇದ್ದೀರಾ, ಒಬ್ರೊಬ್ರು ಒಂದೊಂದು ಲೈಕ್ ಕೊಟ್ರಿ thank you, thank you ಹೇಳ್ತೀನಿ ನಿಮಗೆ. ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಪ್ಲೀಸ್ ಒಂದು ಲೈವ್ಗೆ ಲೈಕ್ ಮಾಡಿ. ಬಸವರಾಜ್ ಅವರು ಹಾಯ್ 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 ಅಂತಾನೆ ಇದ್ದಾರೆ, ಸಪೋರ್ಟಿಂಗ್ ಮೆಸೇಜ್ ಎಲ್ಲಿದ್ದಾರೆ ಬಸವರಾಜ್ ಅವರೇ? ಏನ್ ಟಿಫನ್ ತಿಂದ್ರಿ ಬಸವರಾಜ್ ಅವರೇ? ಟಿಫನ್ ಆಯ್ತಾ ಬಸವರಾಜ್ ಅವರೇ? ಏನ್ ಟಿಫನ್ ತಿಂದ್ರಿ? ಹಾಗೆ ಇಡ್ಲಿ. 3 ಮೆಂಬರ್ಸ್ ಇದ್ದೀರಾ, welcome. Screen ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ ಬಾ.
Welcome welcome. ತುಂಬಾ ದಿವಸ ಆಗೋಗಿತ್ತು ನಾನು live ಮಾಡಿ. ಹತ್ರ ಹತ್ರ ಕರೆಕ್ಟಾಗಿ ಮಾಡೇ ಇಲ್ಲ ಅನ್ಸುತ್ತೆ ನಾನು. ಒಂದ್ 20 ದಿವಸ ತಿಂಗಳೇ ಆಗೋಯ್ತು. ಈ ಹಬ್ಬ ಮಧ್ಯದಲ್ಲಿ ಮನೆಗೆ ಯಾರು ಬರೋದು, ನೆಂಟರು, ಆಮೇಲೆ ಹುಷಾರಿರ್ಲಿಲ್ಲ. ಸೊ ಇದೆಲ್ಲ ನೋಡ್ಕೊಂಡು ಒಂದ್ ತಿಂಗಳ ಹತ್ರ ಹತ್ರ ಕರೆಕ್ಟಾಗಿ ನಾನು live ಮಾಡಕ್ಕೆ ಹೋಗಿರ್ಲಿಲ್ಲ. Live ಮಾಡ್ಲಿಲ್ಲ ಅಂದ್ರೆ ಈ ವ್ಯೂಸ್ ಬರಲ್ಲ. ನಾವು ವ್ಯೂಸಿಗೋಸ್ಕರನಾದ್ರೂ ನಾವು live ಮಾಡ್ಲೇಬೇಕು. ಹ್ಯಾಪಿ ಬರ್ತ್ಡೇ thank you ಅಂತಿದ್ದಾರೆ. ಹ್ಯಾಪಿ ಬರ್ತ್ಡೇ ಯಾರ್ದು ಬಸವರಾಜ್ ಅವರೇ? ನಿಮ್ದ ಬರ್ತಡೇನಾ ಇವತ್ತು? ಬಸವರಾಜ್ ಅವರೇ ಬರ್ತಡೇನಾ ನಿಮ್ದು? ನಂದೇನಿಲ್ಲ ಬರ್ತಡೇ, ನೀವ್ ಯಾಕೆ ಬರ್ತಡೇ ಅಂತ ಆಗ್ತಾ ಇದ್ದೀರಾ ಗೊತ್ತಾಗ್ತಿಲ್ಲ. 4 ಮೆಂಬರ್ಸ್ ಇದ್ದೀರಾ, welcome. ಬಹು ಲಕ್ಕ ಏನೋ ಸಪೋರ್ಟಿಂಗ್ ಮೆಸೇಜ್ ಇಟ್ಟಿದ್ದಾರೆ ಬಸವರಾಜ್ ಅವರು, thank you.
ಪ್ರಾಬ್ಲಮ್ ಇತ್ತು, ಮೆಸೇಜು ಶೋ ಆಗ್ತಾ ಇರ್ಲಿಲ್ಲ. ಸಾರಿ ಸಾರಿ. ಬನ್ನಿ live ಗೆ ಮಾಡಿ. ನಮಸ್ತೆ, 12 ಮೆಂಬರ್ಸ್ ಇದ್ದೀರಾ, welcome. ಎಲ್ರದು ಟಿಫನ್ ಆಯ್ತಾ? ಕಾಫಿ ಟೀ ಎಲ್ಲ ಆಯ್ತಾ ಫ್ರೆಂಡ್ಸ್? ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ? ಗುಡ್ ಮಾರ್ನಿಂಗ್, ಶುಭೋದಯ, welcome welcome welcome. 15 members ಇದ್ದೀರಾ, welcome. Tiffin ಆಯ್ತಾ ಎಲ್ರದು? ನಮಸ್ತೆ. ಪ್ಲೀಸ್ ಲೈವ್ಗೆ ಒಂದು ಲೈಕ್ ಕೊಡಿ. ನಮಸ್ತೆ ನಮಸ್ತೆ, welcome welcome. 30 members ಇದ್ದೀರಾ, ಪ್ಲೀಸ್ ಒಬ್ರೊಬ್ರು ಒಂದೊಂದು ಲೈಕ್ ಕೊಡಿ. ಎಷ್ಟೊಂದು ಯೂಸ್, ಪ್ಲೀಸ್ ಲೈಕ್ ಕೊಡಿ. ಸಪೋರ್ಟ್ ಮೆಸೇಜ್ ಹಾಕಿ. ಟಿಫನ್ ಆಯ್ತಾ ನಿಮ್ದೆಲ್ಲ? ನಮಸ್ತೆ, welcome.
ಟೂ ಮೆಂಬರ್ಸ್ ಇದ್ದೀರಾ.
ನಮಸ್ತೆ ಶೋಭಾಯ್. ಒನ್ ಮೆಂಬರ್ಸ್ ಇದ್ದೀರಾ, welcome. ನಮಸ್ತೆ.